ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ಒಂದಿಷ್ಟು ಮಹತ್ತರವಾದ ಬದಲಾವಣೆಯನ್ನು ಮಾಡಿದ್ದಾರೆ. ಏನು ಅದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ನಿಮಗೆ 5 kg ಅಕ್ಕಿಯ ಜೊತೆಗೆ 5 kg ಅಕ್ಕಿಯ ಒಂದು ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡ್ತಾಯಿದ್ರು. ಆದರೆ ಇವಾಗ ಅದು ಚೇಂಜ್ ಆಗಿದೆ. ಈ ಒಂದು ಏನು 5 kg ಅಕ್ಕಿ ಕೊಡ್ತಿದ್ರು ಅದ್ರ ಜೊತೆಗೆ ಬೇರೆ ಒಂದು 3 ವಸ್ತುಗಳನ್ನು ಸರ್ಕಾರದವರು ಕೊಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದಾರೆ. ಸೊ ಏನೇನು ವಸ್ತುಗಳು, ಏನು ಬದಲಾವಣೆ ಆಗ್ತಾಯಿದೆ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಸರ್ಕಾರದವರು ಏನು ಮಾಡ್ತಾಯಿದ್ರು ಅಂದರೆ, ಕೇಂದ್ರ ಸರ್ಕಾರದಿಂದ ನಿಮಗೆ 5 kg ಅಕ್ಕಿನ ಕೊಡ್ತಾಯಿದ್ರು. ಆದರೆ ಸರ್ಕಾರದವರು ಈ ಅನ್ನಭಾಗ್ಯ ಯೋಜನೆಯಿಂದ ಇನ್ನೂ 5 kg ಅಕ್ಕಿನ ಹೆಚ್ಚುವರಿಯಾಗಿ ಕೊಡ್ತೀವಿ ಅಂತ ಎಲೆಕ್ಷನ್ ಟೈಮಲ್ಲಿ ಹೇಳ್ತಾಯಿದ್ರು. ಅದೇ ರೀತಿಯಾಗಿ ಈ ಅಕ್ಕಿನ ಕೊಡೋದಕ್ಕೆ ತೀರ್ಮಾನ ಮಾಡಿಕೊಂಡಾಗ ಕೇಂದ್ರ ಸರ್ಕಾರದವರು ಏನು ಮಾಡಿದ್ರು, ನಾವು ಅಕ್ಕಿನ ಅಷ್ಟೊಂದು ಹೆಚ್ಚುವರಿ ಅಕ್ಕಿನ ಕೊಡೋಕ್ಕಾಗಲ್ಲ ಅಂತ ಅವಾಗ ಹೇಳಿದರು. ಆದ ಕಾರಣ 5 kg ಅಕ್ಕಿಯ ಬದಲು ಎಲ್ಲರ ಖಾತೆಗೆ ಅಕ್ಕಿಯ ಹಣವನ್ನು ಜಮಾ ಮಾಡ್ತಾ ಇದ್ದರು. ಒಂದು ವರ್ಷದಿಂದ ಈ ರೀತಿ ಜಮಾ ಮಾಡ್ತಾಯಿದ್ರು. ಆದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರದಲ್ಲಿರುವಂಥ ಆಹಾರ ಸಚಿವರಾದಂಥವರು ಪ್ರಹ್ಲಾದ್ ಜೋಶಿ ಅವರು ಏನು ಹೇಳಿದ್ರು ಅಂದರೆ, ನಾವು ಅಕ್ಕಿನ ಕೊಡೋದಕ್ಕೆ ತಯಾರಿದ್ದೀವಿ ಅಂತ ಹೇಳಿದಾಗ ನಮ್ಮ ಒಂದು ಕರ್ನಾಟಕ ರಾಜ್ಯದ ಆಹಾರ ಸಚಿವರಾದ KH Muniyappa ಅವರು ಅವ್ರ ಜೊತೆ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ಅಕ್ಕಿ ಬೇಕಾಗುತ್ತೆ, ಯಾವ ರೀತಿ ಇದೆ ಅವಶ್ಯ, ಎಷ್ಟು ನಮ್ಮ ಒಂದು ರಾಜ್ಯಕ್ಕೆ ಅಕ್ಕಿ ಬೇಕು ಒಂದು ತಿಂಗಳಿಗೆ, ಈ ರೀತಿ ಎಲ್ಲ ಒಂದು ಡಿಸ್ಕಸ್ ಮಾಡಿ ಅವ್ರಿಗೆ ಒಂದು ಮನವಿನ ಮಾಡಿ ಕೊಟ್ಬಿಟ್ಟು ಬಂದಿದ್ದರು. ಅದಾದ ಬಳಿಕ ಅವ್ರು ಏನು ಹೇಳಿದರು ಅಂದರೆ, ಈ ರೀತಿಯಾಗಿ ನಮಗೆ ಕೇಂದ್ರ ಸರ್ಕಾರ ಅಕ್ಕಿನ ಕೊಡ್ತಾ ಇದ್ದಾರೆ, ಇನ್ಮೇಲಿಂದ ನಾವು ಏನು ಒಂದು 5 kg ಅಕ್ಕಿಯ ಬದಲಾಗಿ ನಾವು ಹಣ ಕೊಡ್ತಿದ್ವೋ ಅದನ್ನು ಸ್ಟಾಪ್ ಮಾಡಿ ಅಕ್ಕಿಯನ್ನೇ ಕೊಡಬೇಕು ಅಂತಲೂ ಅಂದ್ಕೊಂಡಿದ್ದೀವಿ ಅಂತ ಹೇಳಿದರು. ಅದರ ಜೊತೆಗೆ ಏನಾಗಿದೆ ಅಂದರೆ, ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಸರ್ವೇನ ಮಾಡಿದಾಗ ಈ ಎಷ್ಟೋ ಜನ ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ಪಡ್ಕೊತಾ ಇದ್ದ ಜನ ಏನು ಹೇಳಿದ್ದಾರೆ ಅಂದರೆ, ಅದು ನಮಗೆ ಈ ಒಂದು ಅಕ್ಕಿಯ ಹಣದ ಬದಲಿಗೆ ನಮಗೆ ಅಕ್ಕಿನೇ ಕೊಟ್ಟರೆ ಒಳ್ಳೆಯದು, ಇಲ್ಲಾಂದರೆ ಅಕ್ಕಿಯ ಬದಲಾಗಿ ನಮಗೆ ಒಂದು ಯಾವುದೇ ಬೇಳೆ ಕಾಳುಗಳಾಗಿರ್ಬೋದು, ಎಣ್ಣೆ ಆಗಿರ್ಬೋದು, ಸಕ್ಕರೆ, ಈ ರೀತಿಯ ಒಂದು ಆಹಾರ ಧಾನ್ಯಗಳನ್ನು ಕೊಟ್ಟರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ, ಹಣ ಬೇಡ ಅನ್ನೋ ರೀತಿಯೇ ಹೇಳಿದರು. ಸೊ ಅದರಿಂದಾಗಿ ಇವಾಗ ಅಂದರೆ ಸರ್ವೆ ಮಾಡಿದಾಗ 93% ಅಷ್ಟು ಆ ರೀತಿಯಾಗಿ ಒಂದು ಅವರ ಒಂದು ಅಭಿಪ್ರಾಯನ ತಿಳಿಸಿದರು. ಸೊ ಅದಕ್ಕಾಗಿ ಅದೇ ಒಂದು ಸರ್ವೇನ ಇಟ್ಕೊಂಡು ಏನು ಹೇಳಿದ್ದಾರೆ ಅಂದರೆ, ಆಹಾರ ಸಚಿವರು ಈ ರೀತಿಯಾಗಿ ಜನ ಒಂದು ಅಭಿಪ್ರಾಯ ಪಟ್ಟಿದ್ದಾರೆ. ಇದನ್ನು ನಾನು ಸಿದ್ದರಾಮಯ್ಯ ಮತ್ತು DK Shivakumar ಅವರ ಹತ್ರ ಚರ್ಚಿಸಿ ಇದನ್ನು ನಾನು ತೀರ್ಮಾನ ತೊಗೊತೀವಿ ಅಂತಲೂ ಹೇಳಿದರು. ಅದಕ್ಕಾಗಿ ಇವಾಗ ಒಂದು ಹೊಸ ಅಪ್ಡೇಟ್ ಬಂದಿದೆ. ಇನ್ಮೇಲಿಂದ ಅಂದರೆ ಇನ್ನೂ 2 ತಿಂಗಳು ನಿಮಗೆ ಈ ರೀತಿ ಬದಲಾವಣೆ ಏನಿಲ್ಲ. 2 ತಿಂಗಳಾದಮೇಲೆ ನಿಮಗೆ ಏನು 5 kg ಅಕ್ಕಿ ಬರ್ತಾಯಿತ್ತು, ನಿಮಗೆ 5 kg ಅಕ್ಕಿ ಬರುತ್ತೆ. ಮತ್ತು 5 kg ಅಕ್ಕಿಯ ಬದಲಾಗಿ ಹಣ ಬರ್ತಿದೆ, ಹಣ ಸ್ಟಾಪ್ ಆಗಿ ನಿಮಗೆ ಬೇಳೆ ಕಾಳುಗಳು, ಸಕ್ಕರೆ, ಎಣ್ಣೆ ಈ ರೀತಿಯಾಗಿ ಆಹಾರ ಧಾನ್ಯ ಪದಾರ್ಥಗಳನ್ನು ಕೊಡೋದಕ್ಕೆ ತೀರ್ಮಾನ ಮಾಡಿಕೊಂಡಿದ್ದಾರೆ. ಇದು ಇನ್ನು 2 ತಿಂಗಳ ಆದಮೇಲೆ ನಿಮಗೆ ಈ ರೀತಿಯ ಒಂದು ಬದಲಾವಣೆ ಆಗುತ್ತೆ. ಅಕ್ಕಿಯ ಹಣ ಸ್ಟಾಪ್ ಆಗಿ ಆಹಾರ ಧಾನ್ಯಗಳು ನಿಮಗೆ ಸಿಗುತ್ತೆ. ಇದು annabhagya ಯೋಜನೆಯಲ್ಲಿ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್. ಇದು ಎಲ್ಲರಿಗೂ ಖುಷಿಯಾಗಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಕೇವಲ ಅಕ್ಕಿಯಿಂದಲೇ ಜೀವನ ನಡೆಸೋಕ್ಕಾಗಲ್ಲ. ಅಕ್ಕಿಯ ಜೊತೆಗೆ ಈ ರೀತಿಯ ಒಂದು ಬೇಳೆ ಕಾಳುಗಳು, ಎಣ್ಣೆ, ಸಕ್ಕರೆ ಕೊಟ್ಟರೆ ತುಂಬಾ ಅನುಕೂಲ ಆಗುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಹೊರಗಡೆ 1 kg ಬೇಳೆ 150ರಿಂದ 180 ರೂಪಾಯಿ ತನಕ ಇದೆ. ಎಣ್ಣೆನೂ ಸಹ ತುಂಬಾ ಬೆಲೆ ಏರಿಕೆ ಆಗಿದೆ. ಈ ರೀತಿಯಾಗಿ ತುಂಬ ಬಡವರಿಗೆ ಒಂದು ಜೀವನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಈ ರೀತಿಯ ಒಂದು ನಿರ್ಧಾರ ತೊಗೊಂಡಿದ್ದು ಒಳ್ಳೆಯದೇ ಅನಿಸುತ್ತೆ. ನೋಡೋಣ ಯಾವ ರೀತಿಯಾಗಿ ಇವರು ಆಹಾರ ಧಾನ್ಯಗಳನ್ನು ಕೊಡ್ತಾರೆ ಅಂತ ನಾವು ಇವಾಗ ಕಾದು ನೋಡಬೇಕಾಗಿದೆ ಅಷ್ಟೇ. ನಿಮಗೇನಾದರೂ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಈ ಮಾಹಿತಿನ ನಿಮಗೆ ಗೊತ್ತಿರೋವಂಥವ್ರಿಗೆ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯಂಥ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.